ಇವಾಗ ಗಂಗಮ್ಮನ ಕೆರೆ ಹತ್ರ ಬಂದಿದ್ದೀವಿ, ಗಂಗಮ್ಮನ್ ಮಾಡಬೇಕು. Hi, welcome to Lakshmi Suresh cooking channel. ಇವತ್ತು ಬೆಳಿಗ್ಗೆನೆ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇನ್ನೂ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.
ಇವತ್ತು ಬೆಳಿಗ್ಗೆನೆ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ, ಯಾರು ಸ್ಕಿಪ್ ಮಾಡ್ದಿರಾ ಪ್ಲೀಸ್ ವಾಚ್ ಮಾಡಿ. ಇವತ್ತು ಬೆಳಗಿಂದ ಸಂಜೆವರೆಗೂ full vlog, daily full day vlog ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಯಾರು ಸ್ಕಿಪ್ ಮಾಡ್ದಿರಾ ಪ್ಲೀಸ್ ವಾಚ್ ಮಾಡಿ. ರಾತ್ರಿ ನಮ್ಮ ಅತ್ತಿಗೆಯವರು ಬಂದರು, ಅವರು ಬರೋಷ್ಟೊತ್ತಿಗೆ ನೈಟ್ ಆಗಿತ್ತು. ಇವತ್ತು ಪೂಜೆ ಐತೆ, ಅದಕ್ಕೋಸ್ಕರ ನಮ್ಮ ಅತ್ತಿಗೆಯವ್ರು ಬಂದವ್ರೆ. ಇವತ್ತು ಟಿಫನ್ಗೆ ನಾನು ಟೊಮೆಟೊ ಬಾತ್ ಮಾಡ್ತಾ ಇದ್ದೀನಿ, ಸ್ವಲ್ಪ ಬೇಗ ಆಗುತ್ತೆ, ಅದಕ್ಕೋಸ್ಕರ ಬೇಗ ದೇವಸ್ಥಾನಕ್ಕೆ ಹೋಗ್ಬೇಕಲ್ವ, ಅದಕ್ಕೋಸ್ಕರ ಇವತ್ತು ಬೇಗ ಹೋಗ್ಬೇಕು. ಬೇಗ ಏನು ಬೇಗ ಆಗುತ್ತೆ ಅಂದ್ಬಿಟ್ಟು ಅದನ್ನ ಪ್ರಿಪೇರ್ ಮಾಡ್ಕೊಂಡೆ. ಇವತ್ತು ಟೊಮೆಟೊ ಬಾತ್ ರೆಡಿ ಮಾಡ್ಕೊತಾ ಇದ್ದೀನಿ.
ಏನು ಬಂದಿದ್ದಿಲ್ಲ ಕಾಳಮ್ಮ.
ಪೂಜೆ ಎಲ್ಲ ಆಯಿತು. ಇವಾಗ ಟಿಫನ್ ಮಾಡ್ತಾ ಇದ್ದೀವಿ. ಎಲ್ಲರೂ ಟಿಫನ್ ಮಾಡ್ತಾವ್ರೆ. ಟಿಫನ್ ಆಗಿದ ತಕ್ಷಣ ಹೋಗ್ಬೇಕು ನಾವು.
ಇವತ್ತು ಗಂಗಮ್ಮನ ಮಾಡಕ್ಕೆ ಹೋಗ್ತಾ ಇದ್ದೀವಿ. ಗಂಗಮ್ಮನ ದೇವಸ್ಥಾನ, ಗಂಗಮ್ಮನಿಗೆ ಮತ್ತು ಕೋಟೆ ಮಾರಮ್ಮನಿಗೆ, ಎಲ್ಲ ದೇವ್ರಿಗೆ, ನಮ್ಮೂರಲ್ಲಿ ದುಗ್ಲಾಮ್ಮನಿಗೆ ಎಲ್ಲ ಪೂಜೆ ಮಾಡಕ್ಕೆ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ನಾವು ವರ್ಷಕ್ಕೊಂದ್ಸಲ ಗಂಗಮ್ಮನ ಮಾಡ್ಕೊಂಬರ್ತೀವಿ. ಇವಾಗ ಏಪ್ರಿಲಿಂದ ಏಪ್ರಿಲ್ ಇಲ್ಲಾಂದರೆ ಮೇಯಲ್ಲಿ ಹೋಗಿ ಗಂಗಮ್ಮನ ಮಾಡ್ಕೊಂಬರ್ತೀವಿ. ಇವತ್ತು ಗಂಗಮ್ಮನ ಮಾಡೋಕ್ಕೆ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ ನಾವು, ನಮ್ಮ ಅತ್ತಿಗೆಯವರು. ಆಮೇಲೆ ಕೋಟೆ ಮಾರಮ್ಮನಿಗೆ, ಗ್ರಾಮದಮ್ಮನ ದೇವಸ್ಥಾನಕ್ಕೆ, ದುಗ್ಲಾಮ್ಮನಿಗೆ, ಎಲ್ಲ ದೇವಸ್ಥಾನಕ್ಕೆ ಹೋಗಿ, ಕಾಳಮ್ಮ ಗಂಗಮ್ಮನ ದೇವಸ್ಥಾನಕ್ಕೆಲ್ಲ ಹೋಗಿ ಪೂಜೆ ಮಾಡ್ಕೊಂಬರ್ತೀವಿ. ವರ್ಷಕ್ಕೊಂದ್ಸಲ ಅಂದರೆ ವರ್ಷಕ್ಕೊಂದ್ಸಲ ಪೂಜೆ ಮಾಡ್ಕೊಂಬರ್ತೀವಿ ಎಲ್ಲ ದೇವ್ರಿಗೂ. ನಾರ್ಮಲ್ ಯಾವಾಗನ ಒಂದ್ಸಲ ಮಾಮೂಲಿ ದೇವಸ್ಥಾನಕ್ಕೆ ಹೋಗಿ ಬರೋದೆಲ್ಲ ಮಾಡ್ಕೊತೀವಿ. ವರ್ಷಕ್ಕೊಂದ್ಸಲ ಮೊಸರನ್ನ ಮತ್ತು ಮೊಸರನ್ನ ಬೆಳಗ್ಗೆ ಎಕ್ಕಿ ಆರತಿ ಮಾಡಿಕೊಂಡು, ಬೆಲ್ಲದ ಆರತಿ ಮಾಡಿಕೊಂಡು ಪೂಜೆ ಮಾಡಿಸ್ಕೊಂಡು ಬರ್ತೀವಿ. ಇವತ್ತು ಬೆಳಿಗ್ಗೆನೆ ಇವತ್ತು ಮನೇಲಿ ಪೂಜೆ ಆಯಿತು. ಪೂಜೆ ಮುಗಿಸ್ಕೊಂಡು ಇವಾಗ ಹೋಗ್ತಾ ಇದ್ದೀವಿ ನಾವೆಲ್ಲರೂ. ಇನ್ನು ಹೊಸಬ್ರು ಇದ್ದರೆ ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಯಾರು ಸ್ಕಿಪ್ಟ್ ಮಾಡ್ದಿರ ವಿಡಿಯೋ ವಾಚ್ ಮಾಡಿ. ನನ್ನ ಮಗಳು ರೆಡಿ ಆಗವಳೆ, ಬಿಸಿಲಿಗೆ ಹ್ಯಾಟ್ ಹಾಕ್ಕೊಂಡವಳೆ.
ಎಲ್ಲ ರೆಡಿಯಾಗಿದ್ದೀವಿ. ನನ್ನ ಮಗನಿಗೋಸ್ಕರ ಕಾಯ್ಕೊಂಡು ಕೂತ್ಕೊಂಡಿದ್ದೀವಿ. ಕಾರ್ ತೊಗೊಂಡ್ಬರ್ಬೇಕು, ಅದಕ್ಕೋಸ್ಕರ ಇನ್ನೇನು ಬಿಡಬೇಕು. ತುಂಬ ಲೇಟೇ ಆಗ್ತಾಯಿತ್ತು, ಯಾಕಂದರೆ ಬೆಳಿಗ್ಗೆನೇ ಹೋಗೋಣ ಅಂದ್ಕೊಂಡಿದ್ವಿ. ಬೆಳಗ್ಗೆ 7-8 ಗಂಟೆಯಲ್ಲಿ ಆಗಲಿಲ್ಲ. ಮನೇಲೂ ಮಾಡಬೇಕು, ಟಿಫನು ಮಾಡ್ಕೊಬೇಕು, ಎಲ್ಲ ರೆಡಿ ಮಾಡ್ಕೊಬೇಕಲ್ವ, ಅದಕ್ಕೋಸ್ಕರ ಆಗಲೇ ಇಲ್ಲ. ಆದಷ್ಟು ರೆಡಿ ಮಾಡ್ಕೊಂಡ್ವಿ, ಆಗಲಿಲ್ಲ, ಲೇಟ್ ಆಗೋಯ್ತು. ಇವಾಗ ನನ್ನ ಮಗ ಕಾರ್ ಎತ್ಕೊಂಡ್ಬರ್ತಾವನೆ, ಕಾರಲ್ಲಿ ಹೋಗಿ ಎಲ್ಲ ದೇವಸ್ಥಾನಕ್ಕೆ ಹೋಗಿ ಬರಬೇಕು. ಪ್ರತಿ ವರ್ಷನೂ ನಮ್ಮ ಯಜಮಾನ್ರು ಬರ್ತಾಯಿದ್ರು, ಈ ವರ್ಷ ಬರೋಕ್ಕಾಗಲಿಲ್ಲ. ಅವ್ರ ಅಂಗಡಿಯಲ್ಲಿ ಸ್ವಲ್ಪ ಕೆಲಸ ಇತ್ತು ಅಂದ್ಬಿಟ್ಟು ಬರೋಕ್ಕಾಗಲಿಲ್ಲ. ನಾನು, ನಮ್ಮ ಅತ್ತಿಗೆ, ರಮ್ಯಾ, ಚಂದನು, ಭವಾನಿ, ವಿಘ್ನೇಶ್ ಇಷ್ಟು ಜನ ಹೋಗ್ತಾ ಇದ್ದೀವಿ. ಲಾವಣ್ಯನೂ ಬಂದಿರಲಿಲ್ಲ. ಇಷ್ಟು ಜನ ಹೋಗಿ ನಮ್ಮ ಮಾವ, ನಮ್ಮ ತಾತ ಅವರು ಶಾಪಲ್ಲಿದ್ದರು, ಅವರು ಬಂದಿಲ್ಲ. ಇವತ್ತು ಎಲ್ಲರೂ ಹೋಗಿ ಇವಾಗ ಪೂಜೆ ಮಾಡ್ಕೊಂಬರ್ಬೇಕು, ಗಂಗಮ್ಮನ ಮಾಡ್ಕೊಂಬರ್ಬೇಕು. ಇವಾಗ ಟೈಮ್ ಬಂದು 11 ಗಂಟೆ ಆಗ್ತಾಯಿತ್ತು. ಹೋಗಿ ಪೂಜೆ ಮಾಡ್ಕೊಂಡು ಬರಬೇಕು. ಇವಾಗ ಲಗೇಜ್ ಎಲ್ಲ ಪ್ಯಾಕ್ ಮಾಡ್ಕೊಂಡಿದ್ವಿ. ಎಲ್ಲ ದೇವ್ರಿಗೂ ಡಿವೈಡ್ ಮಾಡ್ಕೊಂಡ್ಬಿಟ್ಟಿದ್ವಿ. ನಮ್ಮ ಅತ್ತಿಗೆ ಅವರು ಕ್ಲೀನಾಗಿ ಇಟ್ಕೊಂಡ್ಬಿಡ್ತಾರೆ, ನನ್ಗೆ ಅಷ್ಟು ಕನ್ಫ್ಯೂಸ್ ಆಗುತ್ತೆ. ನಮ್ಮ ಅತ್ತಿಗೆಯವ್ರು ಒಂದು ನಿಮಿಷಕ್ಕೆ, ನಮ್ಮ ಅತ್ತಿಗೆಯವರಾಗಲಿ ನಮ್ಮ ಯಜಮಾನ್ರೇ ಆಗಲಿ ಇಬ್ಬರು ಸೇರಿಸಿ ಬೇಗ ಬೇಗ ಪಟ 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 ಅನ್ನ ಇಕ್ಕೊಂಡ್ಬಿಡ್ತಾರೆ, ಬೇಗ ಆಗೋಗುತ್ತೆ. ಅದು ಒಂದೊಂದು ಕವರ್ ಯಾವ ದೇವಸ್ಥಾನಕ್ಕೆ ಒಂದೊಂದು ಕವರ್ ಆದರೆ ಅದು ಪೂಜೆ ಕವರ್ ಇರುತ್ತೆ, ಪೂಜೆ ಸಾಮಾನು ಅದು ಎತ್ಕೊಂಡ್ರೆ ಆ ದೇವಸ್ಥಾನಕ್ಕೆ ಆಗೋಗುತ್ತೆ. ನಮ್ಮ ಅತ್ತಿಗೆಯವ್ರು ಆರಾಮಾಗಿ ಇಟ್ಕೊಂತಾರೆ. ನನ್ಗೆ ಅಷ್ಟೊಂದು ಟೆನ್ಷನ್ ಇರಲ್ಲ. ನಮ್ಮ ಅತ್ತಿಗೆಯವ್ರು ಬಂದರೆ ಎಲ್ಲ ದೇವ್ರಿಗೂ ಕ್ಲೀನಾಗಿ ಇಟ್ಕೊಂಡ್ಬಿಡ್ತಾರೆ. ನಮ್ಮ ಮನೆ ದೇವ್ರಿಗೆ ಹೋದ್ರೂ ಅಷ್ಟೇ ನಮ್ಮ ಅತ್ತಿಗೆಯವರು ಕ್ಲೀನಾಗಿ ಎಲ್ಲ ಪ್ಯಾಕ್ ಮಾಡ್ಕೊತಾರೆ. ನನ್ಗೆ ಅದೊಂದು ಫ್ರೀ ಆಗುತ್ತೆ. ನನಗೆ ನಮ್ಮ ಅತ್ತಿಗೆಯವ್ರು ಇದ್ದರೆ ಎಲ್ಲ ಕ್ಲೀನಾಗಿ ಪ್ಯಾಕ್ ಮಾಡಿಕೊಡ್ತಾರೆ. ಫಸ್ಟ್ ಬಂದು ನಾವು ಕೋಟೆ ಮಾರಮ್ಮನ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿ ಬಂದು ಎಲ್ಲ ಕ್ಲೀನ್ ಮಾಡಿ ಎಲ್ಲ ಪೂಜೆ ಎಲ್ಲ ರೆಡಿ ಮಾಡ್ಕೊಬೇಕು. ಇವಾಗ ಅಲ್ಲಿ ದೇವ್ರಿಗೆ ನೀರಾಗಿ ತೊಳೆದು ಅರ್ಶಿನ ಕುಂಕುಮ ಹಾಕಿ ಮೊಸರಾಕಿ ದೇವ್ರಿಗೆ ತೆಳಗೆಗೆ ಮೊಸರನ್ನ ಇಕ್ಕಿ ಪೂಜೆ ಮಾಡ್ಕೊಂಬರ್ತೀವಿ. ಇಲ್ಲಿ ವರ್ಷಕ್ಕೊಂದ್ಸಲ ಜಾತ್ರೆ ಆಗುತ್ತೆ, ಅವಾಗ ನಮ್ಮ ಅತ್ತಿಗೆಯವ್ರು ಇರಲ್ಲಲ್ವ, ಅದಕ್ಕೋಸ್ಕರ ನಾವು ಬಂದು ವರ್ಷಕ್ಕೊಂದ್ಸಲನೂ ಪೂಜೆ ಮಾಡ್ತೀವಿ, ಜಾತ್ರೆ ಆಗೋಗೂನು ಪೂಜೆ ಮಾಡ್ಕೊಂಡು ಹೋಗ್ತೀವಿ, ಯಾವಾಗನ ಬಂದು ಪೂಜೆ ಮಾಡ್ಕೊಂಡು ಹೋಗ್ತೀವಿ. ಮೈನ್ ಏನಂದ್ರೆ ವರ್ಷಕ್ಕೊಂದ್ಸಲ ಮುಗಿಸ್ಬಿಡ್ತೀವಿ. ಈ ಥರ ದೇವ್ರಿಗೆ ಎಲ್ಲ ದೇವ್ರಿಗೆ ಹೋಗಿ ಪೂಜೆ ಮಾಡ್ಕೊಂಬರೋದೇ ಆಗಲಿ, ಮಡ್ಲಕ್ಕಿ ಕೊಡೋದೇ ಆಗಲಿ ಎಲ್ಲ ಮುಗಿಸ್ಕೊಂತೀವಿ. ಇವತ್ತು ನಮ್ಮ ಅತ್ತಿಗೆಯವ್ರು ಒಳಗಡೆ ಹೋಗಿ ಪೂಜೆ ಮಾಡ್ಕೊಡ್ತಾವ್ರೆ. ಇಲ್ಲೇನು ಐನೋರು ಯಾರೂ ಇರಲ್ಲ, ಒಳಗಡೆ ನಾವೇ ಹೋಗಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಎಲ್ಲ ಪೂಜೆ ಮಾಡ್ಕೊಂಡು ಬರಬೇಕು. ನಾವು ಬೆಲ್ಲದ ಆರತಿ ಮಾಡ್ತೀವಿ. ಏನು ಸಿಕ್ಕಾಪಟ್ಟೆ ಬಿಸಿಲಿತ್ತು, ಏನು ಕಾಲು ಇಕ್ಕಕ್ಕೆ ಆಗ್ತಾ ಇರ್ಲಿಲ್ಲ. ಸ್ಲಿಪ್ಪರ್ಸ್ ನಾವು ಅಲ್ಲಿ ನಿಂತ್ಕೊಳಕ್ಕೆ ಆಗ್ತಾ ಇರ್ಲಿಲ್ಲ, ಕಾಲೆಲ್ಲ ತುಂಬ ಉರಿ ಆಗ್ತಾ ಇತ್ತು, ಅಷ್ಟು ಬಿಸಿಲು. ಒಳಗಡೆ ನಾನು ಸ್ವಲ್ಪ ತಣ್ಣಗಿತ್ತು, ತುಂಬ ಬಿಸಿಲಿತ್ತು. ನಮಗೆ ಏನು ಅಷ್ಟೊಂದು ಬಿಸಿಲಲ್ಲೂ ಏನು ಮುಗಿಯೋದ ಅನಿಸ್ಬಿಟ್ಟಿತ್ತು, ಅಷ್ಟು ಹಂಗಾಗ್ಬಿಟ್ಟಿತ್ತು. ಇಲ್ಲಿ ಮುಗಿಸ್ಕೊಂಡ್ವಿ, ಪೂಜೆ ಎಲ್ಲ ಚೆನ್ನಾಗಾಯ್ತು. ಯಾರು ಇರ್ಲಿಲ್ಲ, ರಶ್ ಇದ್ರೇನು ಅಷ್ಟು ಇದಾಗಲ್ಲ, ರಶ್ ಇರಲ್ಲ, ಏನಿರಲ್ಲ ಅಲ್ವಾ. ಇವಾಗ ಪೂಜೆ ಎಲ್ಲ ಆಯಿತು, ಈಡ್ಗಾಯಿ ಹಾಕ್ಬಿಟ್ಟು ಇವಾಗ ನೆಕ್ಸ್ಟ್ ದೇವಸ್ಥಾನಕ್ಕೆ ಹೋಗ್ಬೇಕು ನಾವು.
ಹೊರಟೋದೆ ಎಲ್ಲ ಮೊಬೈಲ್.
ಈಗ ಬಂದು ಗ್ರಾಮದಮ್ಮನ ದೇವಸ್ಥಾನಕ್ಕೆ ಬಂದಿದ್ದೀವಿ. ದೇವಸ್ಥಾನ ಕ್ಲೋಸ್ ಇತ್ತು, ಬೆಳಗ್ಗೆನೆ ಓಪನ್ ಇರುತ್ತೆ ದೇವಸ್ಥಾನ, ಓಪನ್ ಇರುತ್ತೆ. ಇವಾಗ 11:30 12 ಗಂಟೆ ಕ್ಲೋಸ್ ಆಗೋಗೈತೆ. ನಾವು ಬರೋಷ್ಟು ಸ್ವಲ್ಪ ಲೇಟ್ ಆಗಿತ್ತಲ್ವ, ಅದಕ್ಕೋಸ್ಕರ ಕ್ಲೋಸ್ ಇತ್ತು. ನಾವು ಆಚೆ ಕಡೆ ಪೂಜೆ ಮಾಡ್ಕೊತಾ ಇದ್ದೀವಿ. ಪೂಜೆ ಮಾಡ್ಕೊಂಡು ಮಂಗಳಾರತಿ ಮಾಡ್ಕೊಂಡು ನಾವೇ ಹೋಗ್ಬೋದು. ಹಾಕ್ರಿ ಹಾಕು.
ಯಾವಾಗ ಫೋನ್ ಮಾಡಿ? ಹಾಂ, ಏನು ಫೋನ್ ಮಾಡಿದ್ದೆ? ಏ.
ಗ್ರಾಮದಮ್ಮನ ದೇವಸ್ಥಾನದಲ್ಲಿ ಪೂಜೆ ಮುಗಿಸ್ಕೊಂಡು ಇವಾಗ ದುಗ್ಲಮ್ಮನಿಗೆ ಬರ್ತಾ ಇದೀವಿ. ಇಲ್ಲೇ ಏರಿ ಮೇಲಿರತ್ತೆ ದುಗ್ಲಮ್ಮನ ದೇವಸ್ಥಾನ. ಅಲ್ಲಿಗೆ ಬಂದು ಪೂಜೆ ಮಾಡೋಕ್ಕೆ ಇವಾಗ ತುಂಬ ಜನ ಅವರವರೇ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಯಾವಾಗನ ಶುಕ್ರವಾರ ಮಂಗಳವಾರ ಆ ಥರ ಟೈಮಲ್ಲಿ 500 ಇಷ್ಟು ಟೈಮಿಂಗ್ಸ್ ಅಂದ್ಬಿಟ್ಟು ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ ಅವರು 500. ಆ ಟೈಮಲ್ಲಿ ನಾವು ಬರೋಕ್ಕಾಗಲ್ಲ ಅಲ್ವಾ, ನಾವೇ ನೀರು ಹಾಕಿ ಅರ್ಶಿನ ಕುಂಕುಮ ಇಕ್ಕಿ ಮೊಸರು ಹಾಕಿ ಪೂಜೆ ಮಾಡ್ಕೊಂಡು ಹೋಗ್ಬೋದು. ಸಿಕ್ಕಾಪಟ್ಟೆ ಬಿಸಿಲಿತ್ತು, ಕಾಲು ಇಕ್ಕಕ್ಕೂ ಆಗ್ತಾ ಇರ್ಲಿಲ್ಲ. ಕೆಳಗಡೆ ಸ್ವಲ್ಪ ನೀರು ಹಾಕ್ಕೊಂಡು ನಿಂತ್ಕೊಂಡಿದ್ದೀವಿ. ಇದು ಹುಟ್ಟಿರೋ ದೇವರು ಅಂತಾರೆ, ತುಂಬ ವರ್ಷದ, ಎಷ್ಟೋ ವರ್ಷದ ದೇವರು ಅಂತಾರೆ. ಯಾರು ಕೆಮ್ಮಿರತ್ತೋ ಅವ್ರಿಗೆ ಹರಕೆ ಮಾಡ್ಕೊತಾರೆ.
ತುಂಬ ಕೆಮ್ಮಿರತ್ತಲ್ವ ಅವ್ರಿಗೆ, ಇವಾಗ ಆಸ್ಪತ್ರೆಗೆ ಹೋದ್ರೂ ಕಮ್ಮಿ ಆಗದಿರೋವಾಗ ಈ ಥರ ದೇವ್ರಿಗೆ ಹರಕೆ ಮಾಡಿಕೊಂಡು ದೇವ್ರಿಗೆ ಪೂಜೆ ಮಾಡಿಕೊಂಡು ಮೊಸರನ್ನ ಇಕ್ಕಿ ತಳಗೆ ಇಕ್ಬಿಟ್ಟು ಕೋಳಿ ಕುಯ್ದ್ಬಿಟ್ಟು ಅದರಲ್ಲಿ ಕೋಳಿ ಕುಯ್ತಾರೆ, ಹರಕೆ ಮಾಡ್ಕೊತಾರೆ ಈ ಅಮ್ಮನಿಗೆ. ತುಂಬ ಜನ ಆ ಥರ ಬಂದು ಮಾಡ್ಕೊಂಡು ಹೋಗ್ತಾರೆ. ಶುಕ್ರವಾರನಾಗಲಿ ಮಂಗಳವಾರ ಭಾನುವಾರ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಇವಾಗ ನಾವು ಬಂದಿದ್ದೀವಿ. ಬೆಳಿಗ್ಗೆ ಎಲ್ಲ ಯಾರೋ ಬಂದು ಪೂಜೆ ಮಾಡ್ಕೊಂಡು ಹೋಗೋರೆ. ನೋಡಿ, ಏರಿ ಹತ್ರ ಇದು ದೇವ್ರಿರೋದು, ಹುಟ್ಟಿರೋ ದೇವ್ರು ಅಂತಾರೆ. ತುಂಬ ವರ್ಷದಿಂದಾನೇ ಇರೋದು. ನಾವು ವರ್ಷಕ್ಕೊಂದ್ಸಲ ಮೊನ್ನೆ ಎಲ್ಲ ಬಂದು ನಾವು ಪೂಜೆ ಮಾಡ್ಕೊಂಡು ಹೋದ್ವಿ. ಇಲ್ಲೆಲ್ಲ ಪೂಜೆ ಎಲ್ಲ ಆಯಿತು. ಇವಾಗ ನಾವು ವಾಪಸ್ಸು ಇವಾಗ ಗಂಗಮ್ಮನ್ ಮಾಡಕ್ ಅಂದ್ಬಿಟ್ಟು ನಾವು ಹೋಗ್ತಾ ಇದ್ದೀವಿ. ಇವಾಗ ಇಲ್ಲೆಲ್ಲ ಆಯಿತು. ಇವಾಗ ಗಂಗಮ್ಮನ ದೇವಸ್ಥಾನಕ್ಕೆ ಹೋಗ್ಬೇಕು. ಅಲ್ಲಿ ಎಷ್ಟು ರಶ್ ಇರತ್ತೆ ಅನ್ನೋದು ಗೊತ್ತಿಲ್ಲ. ನಾವು ಯಾವಾಗೂ ಭಾನುವಾರ ಬರ್ತಾ ಇದ್ವಿ. ನಮ್ಮ ಅಂಕಲ್ ಆಗಲಿ ನಮ್ಮ ಯಜಮಾನ್ ಯಾರನ್ನ ಇರ್ತಾರಲ್ವ, ಅವಾಗ ಭಾನುವಾರ ಬಂದು ಮಾಡ್ಕೊಂಡು ಹೋಗ್ತಾ ಇದ್ವಿ. ರಶ್ ಅನ್ನೋದೇ ಇರ್ತಾ ಇರ್ಲಿಲ್ಲ. ಇವತ್ತು ಮಂಗಳವಾರ ನಾವು ಹೋಗ್ತಾ ಇರೋದು. ಎಷ್ಟು ಇಲ್ಲಿಂದಾನೇ ಎಷ್ಟು ರಶ್ ಇರತ್ತೆ ಅಂದ್ಬಿಟ್ಟು ಯೋಚನೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನೇನು ಹತ್ರ ಹತ್ರಕ್ಕೆ ಬಂದ್ವಿ. ಇನ್ನೇನು ಸ್ವಲ್ಪ ಜನ ನೋಡ್ತಾ ಇದ್ದೀವಿ, ಸ್ವಲ್ಪ ಜನನೇ ಇದ್ರು, ಹೆಂಗೋ ಬೇಗ ಮಾಡ್ಕೊಂಡ್ ಬಂದ್ಬಿಡ್ಬೋದು ಅಂದ್ಬಿಟ್ಟು ಬಂದಿದ್ದೀವಿ. ಒಟ್ಟಿನಲ್ಲಿ ಇಲ್ಲಿ ಗಂಗಮ್ಮನ ದೇವಸ್ಥಾನದ ಹತ್ರ ಶೀಟ್ ಹಾಕವ್ರೆ, ಅಷ್ಟು ಬಿಸಿಲಿರಲ್ಲ, ಆರಾಮಾಗಿ ಒಳಗಡೆ ಹೋಗಿ ಮಾಡ್ಕೊಂಡ್ ಬರ್ಬೋದು. ಯಾಕಂದ್ರೆ ಅವಾಗ ತುಂಬ ವರ್ಷದ ಹಿಂದೆ ಶೀಟ್ ಎಲ್ಲ ಇರ್ಲಿಲ್ಲ, ನಾವೇ ಬಿಸಿಲಲ್ಲೇ ಮಾಡ್ಕೊಂಡ್ ಬರ್ಬೇಕಾಗಿತ್ತು. ಇವಾಗ ಯಾರೋ ಬೆಂಗಳೂರವರೆಲ್ಲ ಶೀಟ್ ಹಾಕ್ಸ್ಕೊಟ್ಟವ್ರೆ. ತುಂಬ ಜನ ಯಾವ್ಯಾವ ಊರಿಂದನ ಬರ್ತಾರೆ ಇಲ್ಲಿ ಗಂಗಮ್ಮನ ಮಾಡೋಕ್ಕೆ, ಹರಕೆ ಮಾಡ್ಕೊಂಡ್ ಬರ್ತಾರೆ. ಮಕ್ಕಳಾಗ್ಲಿಲ್ಲ ಅಂದರೆ 3 ಸಲ ಬಂದು ಗಂಗಮ್ಮನ ಮಾಡ್ಕೊಂಡು ಗಂಗಮ್ಮನ ಕೆರೆಯಲ್ಲಿ ಸ್ನಾನ ಮಾಡಿ ಅಲ್ಲಿ ಗಂಗಮ್ಮನ ಮಾಡ್ಕೊಂಡು ಹೋಗ್ತಾರೆ. ಮದುವೆ ಆಗಿದ್ದಿರೋರು ಏನೇ ಹರಕೆ ಮಾಡ್ಕೊಂಡ್ರು 3 ಸಲ ಗಂಗಮ್ಮನ ಮಾಡಬೇಕು. ಇವಾಗ ಈ ಶುಕ್ರವಾರ ಬಂದರೆ ಬರೋ ಶುಕ್ರವಾರ 3 ವಾರ ಒಂದೇ ಕಂಟಿನ್ಯೂ ಆಗಿ ಬಂದು ಗಂಗಮ್ಮನ ಮಾಡ್ಕೊಂಡು ಹೋದ್ರೆ ಅದು ಸಕ್ಸಸ್ ಆಗೇ ಆಗುತ್ತೆ. ತುಂಬ ಜನ ನಂಬವ್ರೆ. ಮಕ್ಕಳಾಗ್ದಿರೋರು, ಮದುವೆ ಆಗ್ದಿರೋರು, ಏನನ್ನ ಕೆಲಸ ಆಗಬೇಕು ಅಂದ್ರೂ ಹರಕೆ ಮಾಡ್ಕೊಂಡು ಇದು ಮಾಡ್ಕೊಂಡು ಹೋಗ್ತಾರೆ. ಇವಾಗ ನಾವು ಒಳಗಡೆ ಬಂದಿದ್ದೀವಿ. ತುಂಬ ಜನ ಸ್ನಾನ ಮಾಡ್ತಾರೆ. ತಡಬಟ್ಟೆ ಅಂತಾರಲ್ವ, ಆ ಸ್ನಾನ ಅದೇ ಬಟ್ಟೆಯಲ್ಲಿ ಸ್ನಾನ ಮಾಡಿ ಅದೇ ಬಟ್ಟೆಯಲ್ಲೇ ಗಂಗಮ್ಮನ ಮಾಡಿ ಆ ಸೀರೆ ಇಕ್ಕಿರ್ತೀವಲ್ವ ಅದರಲ್ಲೇ ಸೀರೆ ಉಟ್ಕೊಂಡು ಹೋಗ್ತಾರೆ. ನಾವು ಏನಿಲ್ಲ, ನಾವು ಎಲ್ಲ ದೇವಸ್ಥಾನಕ್ಕೆ ಹೋಗಿ ಬಂದಿರ್ತೀವಲ್ವ, ಅದಕ್ಕೋಸ್ಕರ ನಾವೇನು ಸ್ನಾನ ಮಾಡ್ಕೊಳಕ್ ಹೋಗಲ್ಲ. ಅಂದರೆ ಕೈಕಾಲು ತೊಳ್ಕೊಂಡು ಸ್ವಲ್ಪ ತಲೆ ಮೇಲೆ ನೀರು ಹಾಕ್ಕೊಂತೀವಿ. ನೋಡಿ ಎಲ್ಲ ಸ್ನಾನ ಮಾಡ್ತಾರೆ. ಬಂದು ಸ್ನಾನ ಮಾಡಿ ಅಲ್ಲೇ ಬೆಲ್ಲ ಮತ್ತು ಎಳ್ಳು ಕುಟ್ಟಿ ಉಂಡೆ ಮಾಡಿಕೊಂಡು ಗಂಗಮ್ಮನ ಮಾಡ್ತಾರೆ. ಎಷ್ಟು ಚೆನ್ನಾಗಿರತ್ತೆ ನೋಡೋಕ್ಕೆ. ಇವಾಗ ಮಳೆ ಇಲ್ಲ ಅಲ್ವಾ, ನೀರೆಲ್ಲ ಕಮ್ಮಿ ಇತ್ತು. ಇವಾಗ ನಾವು ಕಾಲು ತೊಳ್ಕೊಂಡು ಹೋಗ್ಬೇಕು ಗಂಗಮ್ಮನ ಮಾಡೋಕ್ಕೆ. ನಾವೇನಾನ ಹರಕೆ ಮಾಡ್ಕೊಂಡ್ರೆ ನಾವು ಇಲ್ಲೇ ಸ್ನಾನ ಮಾಡ್ಕೊಂಡು ಗಂಗಮ್ಮನ ಮಾಡ್ಬೋದು. ಯಾರನ ಆಗಲಿ ಆಗ್ದಿರೋರು ಈ ಥರ ಬಂದು ಇಲ್ಲಿ ಮಾಡ್ಕೊಂಡು ಹೋಗ್ಬೋದು. ನಾವು ಅಂದರೆ ನಮ್ಮಿದ್ರಲ್ಲಿ ಮುಂಚೆಯಿಂದನೂ ಬಂದಿರೋ ವರ್ಷಕ್ಕೊಂದ್ಸಲ ಮಾಡಲೇಬೇಕು ನಾವು ಗಂಗಮ್ಮನ ಮಾತ್ರ, ಇದು ಬಿಡಂಗೇ ಇಲ್ಲ.
ಇವಾಗ ಗಂಗಮ್ಮನ ಕೆರೆ ಹತ್ರ ಬಂದಿದ್ದೀವಿ. ಗಂಗಮ್ಮನ್ ಮಾಡಬೇಕು. ಬಂದು ಕಾಲು ತೊಳ್ಕೊಂಡು, ಇಲ್ಲಾಂದರೆ ಸ್ನಾನನೂ ಮಾಡ್ಕೊಬೋದು, ಇಲ್ಲಾಂದರೆ ಕಾಲು ತೊಳ್ಕೊಂಡು ಹೋಗಿ ಗಂಗಮ್ಮನ್ ಮಾಡ್ಬೋದು. ಇವತ್ತು ಇನ್ನೇನು ಸ್ಟಾರ್ಟ್ ಮಾಡ್ಬೇಕು ಗಂಗಮ್ಮನ್ ಮಾಡೋದು.
ನಾನು ಹೋದ ವರ್ಷ ಗಂಗಮ್ಮನ್ ಮಾಡಿರೋದು ವಿಡಿಯೋ ಅಪ್ಲೋಡ್ ಮಾಡಿರುವಾಗ ನಂಗೆ ತುಂಬ ಜನ ಕಾಲ್ಸ್ ಮಾಡಿದರು. ಅಂದರೆ ಮಕ್ಕಳಾಗಕ್ಕೋಸ್ಕರ ನಾವು ಗಂಗಮ್ಮನ್ ಮಾಡಬೇಕು, ಯಾವ ಥರ ಮಾಡೋದು, ನಮ್ದು ಹರಕೆ ಐತೆ ಅಂದ್ಬಿಟ್ಟು ಕಾಲ್ ಮಾಡಿದರು. ನನ್ಗೆ ಅದು ನಂದು ಫೋನ್ ನಂಬರ್ ಇರಲಿಲ್ಲ. ಅದು ಅಲ್ಲಿ ಇಲ್ಲಿ ಹುಡುಕಿ ಮತ್ತು ಫೇಸ್ಬುಕ್ಕಲ್ಲೆಲ್ಲ ಹುಡುಕಿ ನಂಗೆ ಕಾಲ್ ಮಾಡಿದರು. ಮೇಡಮ್ ಯಾವ ಥರ ಮಾಡೋದು ಅಂದ್ಬಿಟ್ಟು ನನಗೆ ಡೀಟೇಲಾಗಿ ಕೇಳಿದರು. ಬಂದು ಎಷ್ಟೋ ಜನ ಗಂಗಮ್ಮನ್ ಮಾಡ್ಕೊಂಡು ಹೋಗೋರೆ. ನಾನು ಫೋನ್ ಮಾಡಿ ಕೇಳಿಕೊಂಡು ನಾನು ಇವತ್ತು ಸ್ವಲ್ಪ ಅದು ಕ್ಲಾರಿಟಿ ಕೊಡ್ತಾ ಇದ್ದೀನಿ ಅಷ್ಟೇ. ಯಾರನ್ನ ಆಗಲಿ ಬಂದು ಪೂಜೆ ಮಾಡ್ಕೊಂಡು ಹೋಗ್ಲಿ, ಎಲ್ಲರಿಗೂ ಒಳ್ಳೇದಾಗಬೇಕು. ಬಂದು ಮಾಡ್ಕೊಂಡು ಹೋದರೆ ಒಳ್ಳೇದಾಗುತ್ತೆ. ಒಟ್ಟಿನಲ್ಲಿ ಸಕ್ಸಸ್ ಸಿಕ್ಕೇ ಸಿಕ್ಕತ್ತೆ. ಮನಸ್ಫೂರ್ತಿ ನಾವು ನಂಬ್ಕೊಂಡು ಮಾಡಿದ್ರೆ ಯಾವುದು ಕೈ ಬಿಡಲ್ಲ, ಹಾಗೇ ಆಗತ್ತೆ ಅಂದ್ಬಿಟ್ಟು ನಾನು ಹೇಳ್ತಾ ಇದ್ದೀನಿ. ಇಲ್ಲಿಗೆ ಬಂದು ನಾವು ಒಂದು ಹೊಸ ಸೀರೆ ತೊಗೊಂಬರ್ಬೇಕು. ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟೇ ಸಾಕು ಸೀರೆ. ಒಂದು 500 ರೂಪಾಯಿ ಆದ್ರೂ ಪರವಾಗಿಲ್ಲ. ಸೀರೆ ಒಂದು ಸೀರೆನ ತೊಗೊಂಬಂದು ನಾವು ಅಲ್ಲಿ ಕಲ್ಗಳು ಜೋಡಿಸಿರ್ತಾರೆ, 5 ಕಲ್ಲು ಜೋಡಿಸಿರ್ತಾರೆ. ಅದೇ ಗಂಗಮ್ಮ ಅಂತೀವಿ. ಹೋಗಿ ನೀರು ಎತ್ಕೊಂಬಂದು ನಾವು ಕೈ ಕಾಲು ತೊಳ್ಕೊಂಡು ಆ ನೀರು ಎತ್ಕೊಂಬಂದು ಅಲ್ಲಿ ಚೆನ್ನಾಗಿ ತೊಳೆದು ದೇವ್ರನ್ನೆಲ್ಲ ತೊಳೆದು ಅರ್ಶಿನ ಕುಂಕುಮ ಇಕ್ಕಿ ಹೂವು ಎಲ್ಲ ಹಾಕಿ ಬಳೆ ಬಿಚ್ಚಾಲೆ ಇಕ್ತೀವಿ. ಮೈನ್ ಬಳೆ ಬಿಚ್ಚಾಲೆ ಇಕ್ಬೇಕು. ಬಾಳೆ ಎಲೆ ಇಕ್ಕಿ ಎಲೆ ಅಡಿಕೆ ಕಾಯಿನು ಬಾಳೆಹಣ್ಣು 5 ಸೆಟ್ ಇಕ್ಬೇಕು ಟೋಟಲು. ಆಮೇಲೆ ಟಮಟ ಮತ್ತು ಎಳ್ಳುಂಡೆ ಎರಡು ಸೇರಿಸಿ ಟೋಟಲ್ 6 ತೊಗೊಂಬರ್ಬೇಕು. ಒಬ್ರಿಗೆ 6 ತೊಗೊಂಡು ಅದು ಇಕ್ತೀವಿ. ಕಾಯಿನ್ ಇಕ್ಕಿ ಪೂಜೆ ಮಾಡ್ತೀವಿ. 2 ಕಾಯಿ, ಒಂದು ಇಲ್ಲಿ ಪೂಜೆಗೆ ಹೊಡಿತೀವಿ, ಒಂದು ಇಡ್ಗೆ ಹೊಡಿತೀವಿ. ಟೋಟಲ್ 2 ಕಾಯಿ ಇಕ್ತೀವಿ. ಊದ್ಗಡ್ಡಿ ಪೂಜೆ ಮಾಡಿದ್ಮೇಲೆ ಒಂದು ಕಾಯಿ ಹೊಡೆದ್ಬಿಟ್ಟು ಆಮೇಲೆ ಮಂಗಳಾರತಿ ಮಾಡ್ತೀವಿ. ಕರ್ಪೂರದಿಂದ ಮಂಗಳಾರತಿ ಮಾಡಾದ್ಮೇಲೆ ನಾವು ಇನ್ನೊಂದು ಸೆಟ್ಟು ಅರ್ಶಿಣ ಕುಂಕುಮ, ತಿರ್ಗಿ ಎಲೆ ಅಡಿಕೆ, ಒಂದು ಕಾಯಿನು, ಬಾಳೆಹಣ್ಣು 2, ಟಮಟ, ಎಳ್ಳುಂಡೆ ಇದು ಇಷ್ಟು ಇಟ್ಕೊಂಡು ನಾವು ಅಲ್ಲಿ ದೊಣೆ ಅಂತೀವಿ. ಕನ್ನಡದಲ್ಲೇ ಏನಂತಾರೆ ತೆಲುಗಲ್ಲೂ ಗೊತ್ತಿಲ್ಲ, ದೊಣೆ ಅಂತೀವಿ. ಅಲ್ಲಿ ಹೋಗಿ ನಾವು ಪೂಜೆ ಮಾಡಬೇಕು. ನೀವು ನೋಡ್ತಾ ಇರ್ಬೋದು, ಡೈರೆಕ್ಟಾಗಿ ವಿಡಿಯೋ ತೋರಿಸ್ತೀವಿ. ನೋಡಿ, ಈ ಥರ ಮಾಡ್ತೀವಿ. ಯಾರನ ಆಗಲಿ ಬಂದು ಮಾಡ್ಕೊಂಡು ಹೋಗ್ರಿ. ಹರಕೆ ಮಾಡ್ಕೊಂಡು ಮಕ್ಕಳಾಗ್ಬೇಕಂದ್ರೆ ತೊಟ್ಲು, ಯಾರಿಗಾನ ಮಕ್ಕಳಾಗ್ಬೇಕಂದ್ರೆ ತೊಟ್ಲು ಮತ್ತೆ ಮಗು ಹಾಕ್ತೀನಿ ಅಂದ್ಬಿಟ್ಟು ಅಡಕೆ ಮಾಡ್ಕೊಂಡ್ರು ಅದು ಪಕ್ಕ ಆಗೇ ಆಗುತ್ತೆ ಎಲ್ಲರಿಗೂ. ಇಲ್ಲಿ ಪೂಜೆ ಮಾಡ್ಬಿಟ್ಟು ಇವಾಗ ಅಲ್ಗೋಗ್ಬೇಕು ನಾವು ಪೂಜೆ ಮಾಡೋಕ್ಕೆ. ಅಲ್ಲಿ ಪೂಜೆ ಮುಗಿಸ್ಕೊಂಡು ಇಲ್ಲಿ ದೊಣೆ ಹತ್ರ ಬಂದಿದ್ವಿ. ಇಲ್ಲಿ ಅರ್ಶಿನ ಕುಂಕುಮ ಇಕ್ಕಿ ದೇವ್ರಿಗೆ ಅಲ್ಲಿ ಕಲ್ಯಾಣಿಗೆ ಹಾಕ್ತಿವಿ ನೀರಿಗೆ. ಅರ್ಶಿನ ಕುಂಕುಮ ಹೂವು ಎಲ್ಲ ಇಕ್ಕಿ ಊದ್ಗಡ್ಡೆಯಲ್ಲಿ ಪೂಜೆ ಮಾಡಿ ಕಾಯಿ ಹೊಡೆದು ಮಂಗಳಾರತಿ ಮಾಡ್ತೀವಿ. ಮತ್ತೆ ಬಾಳೆಹಣ್ಣು, ಎಳೆ ಅಡಿಕೆ, ಕಾಯಿನು, ಟಮಟ ಮತ್ತೆ ಎಳ್ಳುಂಡೆ ಇಷ್ಟು ತೊಗೊಂಬಂದಿರ್ತೀವಿ ನಾವು. ಆಮೇಲೆ ಬ್ಲೌಸ್ ಪೀಸು, ನಿಮ್ಗೆ ಇಷ್ಟ ಆದರೆ ಬ್ಲೌಸ್ ಪೀಸ್ ಒಂದು ನೀವು ಏನು ಮನ್ಸಾರೆ ಹರಕೆ ಮಾಡಿಕೊಂಡು ಒಳಗಡೆ ತೊಟ್ಲಿರತ್ತೆ. ನಾನು ಅದು ವಿಡಿಯೋ ಮಾಡಿದ್ದೀನಿ ಇಲ್ವಾ ಗೊತ್ತಿಲ್ಲ. ಆ ತೊಟ್ಲಲ್ಲಿ ಒಳಗಡೆ ನಾವು ಹರಕೆ ಮಾಡ್ಕೊಂಡು ಹಾಕಿದ್ರೆ ಒಳ್ಳೇದಾಗತ್ತೆ ಎಲ್ಲರಿಗೂ. ನೋಡಿ ಇವಾಗ ನನ್ನ ಮಗ ಆಗ್ತಾವ್ರೆ. ಆದ್ಮೇಲೆ ಇಲ್ಲಿಗೆ ಬಂದು ತಿರ್ಗಾ ಮಂಗಳಾರತಿ ಮಾಡಿ ಒಂದ್ 3 ಜನಕ್ಕೆ 5 ಜನಕ್ಕೆ ಅರ್ಶಿನ ಕುಂಕುಮ ಕೊಡ್ಬೇಕು ಹೆಣ್ಮಕ್ಳಿಗೆ. ನಾವು ಅಲ್ಲೇ ತಾಂಬೂಲ ಇಕ್ಕಿರ್ತೀವಲ್ವ, ಬಾಳೆಹಣ್ಣು ಅದೆಲ್ಲ ಇಕ್ಕಿರ್ತೀವಲ್ವ, ಅದೇ ಅರ್ಶಿನ ಕುಂಕುಮ ಇಕ್ಕಿ ತಾಂಬೂಲ ಕೊಡ್ಬೋದು, ಕೊಡ್ಬೇಕು ಒಟ್ನಲ್ಲಿ. 3 ಜನಕ್ಕನಾಗ್ಲಿ 5 ಜನಕ್ಕನಾಗ್ಲಿ ಕೊಡಿ, ಒಳ್ಳೇದಾಗತ್ತೆ. ಇಲ್ಲಿ ಮುಗಿಸ್ಕೊಂಡು ಇನ್ನೇನು ಆಗ್ತೈತೆ, ಇನ್ನೇನು ಮುಗಿಸ್ಕೊಂಡು ಹೋಗ್ಬೇಕು. ಆಮೇಲೆ ಈಡ್ಗ ಇಕ್ಕಿದೀವಿ, ಈಡ್ಗೆ ಹಾಕ್ಬಿಟ್ಟು ಹೋಗ್ಬೇಕು. ಈ ವರ್ಷದ ಗಂಗಮ್ಮನ ಪೂಜೆ ಎಲ್ಲ ಮುಗೀತು. ಇನ್ನು ಬರೋ ವರ್ಷಕ್ಕೆ ನಾವು ಕಾಯ್ಬೇಕು. ಏನಾನ ಯಾವ್ದನ ಸೀರೆ ಇಕ್ಕಿ ಇಷ್ಟ ಆಗಿದ್ರೆ ಆ ಅಮ್ಮನ್ ತೆಗ್ದಿಕ್ಬೋದು, ರೇಷ್ಮೆ ಸೀರೆನಾಗ್ಲಿ ನಾರ್ಮಲ್ ಸೀರೆನಾಗ್ಲಿ ಎತ್ತಿಕ್ಬೋದು. ತಿರ್ಗಾ ನೀವು ಏನಾನ ಇಷ್ಟ ಆದ್ರೆ ಇವಾಗ ನೀವು ಸೀರೆ ಇಕ್ಕಿರ್ತೀರಲ್ವ, ಅಲ್ಲೇ ರೂಮ್ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ರೂಮ್ ಐತೆ, ಅಲ್ಲೇ ಬೇಕಾದ್ರೆ ಉಟ್ಕೊಂಡು ಮನೆಗೆ ಹೋಗ್ಬೋದು, ಇಲ್ಲಾಂದ್ರೆ ಯಾವಾಗನ ಉಟ್ಕೊಬೋದು ಅಷ್ಟೇ. ಇವಾಗ ಆಯ್ತು. ಇವಾಗ ಕಾರ್ ನನ್ನ ಮಗ ಕಾರ್ ಎತ್ಕೊಂಡು ಬರಕ್ ಹೋಗವನೆ. ಬಿದ್ಲೂರಿಂದ ಗಂಗಮ್ಮನ್ ಮಾಡ್ಕೊಂಬಂದ್ವಿ. ಇವಾಗ ತ್ಯಾಮಗೊಂಡ್ಲಲ್ಲಿ ಗಂಗಮ್ಮನ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿ ನಾವು ಪೂಜೆ ಮಾಡ್ಕೊಂಡು ಹೋಗ್ಬೇಕು. ಗಂಗಮ್ಮನ್ ಮಾಡಾದ್ಮೇಲೆ ಗಂಗಮ್ಮನ ದೇವಸ್ಥಾನದಲ್ಲಿ ಪೂಜೆ ಮಾಡ್ಕೊಂಡು ಹೋಗ್ಬೇಕು. ಇಲ್ಲಿ ಮಡ್ಲಕ್ಕಿ ಮತ್ತೆ ಪೂಜೆಗೆ ತಗೊಂಬಂದಿದೀವಿ, ಪೂಜೆ ಮಾಡ್ಕೊಂಡು ಹೋಗ್ಬೋದು. ಇಲ್ಲಿಗೆ ಪೂಜೆಗೆ ಮಡ್ಲಕ್ಕಿಗೆ ಅಕ್ಕಿ, ಬಾಳೆಹಣ್ಣು, ಎಲೆ ಅಡಿಕೆ, ದಕ್ಷಿಣೆ ಇಕ್ತೀವಿ. ಬೆಲ್ಲ, ಕೊಬ್ಬರಿ, ಬಳೆ, ಸೀರೆ ಇಷ್ಟು ದೇವ್ರಿಗೆ ಕೊಟ್ಟು ಮಡ್ಲಕ್ಕಿ ಉಡಿಸಿ ಪೂಜೆ ಮಾಡಿಕೊಂಡು ಬರಬೇಕು. ಯಾವಾಗ್ಲನ ಆಗಲಿ ಗಂಗಮ್ಮನ ಮಾಡಾದ್ಮೇಲೆ ಗಂಗಮ್ಮನ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡ್ಕೊಂಡೇ ಬರಬೇಕು. ಇಲ್ಲಿ ಪೂಜೆ ಎಲ್ಲ ಆಯಿತು. ಇಲ್ಲಿ ಬೆಲ್ಲದ ಆರತಿ ತೊಗೊಂಬಂದಿದ್ವಿ. ಎಲ್ಲ ದೇವಸ್ಥಾನಕ್ಕೂ ಬೆಲ್ಲದ ಆರತಿ ಎತ್ಕೊಂಡು ಹೋಗಿದ್ವಿ. ಪೂಜೆ ಮಾಡಿಕೊಂಡು ಇನ್ನೇನು ಮನೆಗೆ ಹೋಗ್ಬೇಕು.
ॐ स्वाहा नागेव बिन्दुं ददतातिग्निः तामग्निवर्णां तपसा ज्वलन्तीं वैः रोचनीं कर्मफलें सुदक्षाः दुर्गां देवीं शरणे तरसे तरसे मंगलनीराजनं दर्शय।
ಈಗ ದೇವಸ್ಥಾನ ಮುಗಿಸ್ಕೊಂಬಂದ್ವಿ. ಎಲ್ಲ ಗಂಗಮ್ಮನೆಲ್ಲ ಮಾಡಿಕೊಂಡು ಎಲ್ಲ ದೇವಸ್ಥಾನ ಮುಗಿಸ್ಕೊಂಡು ಪೂಜೆ ಎಲ್ಲ ಆಯಿತು. ಇವಾಗ ಮನೆಗೆ ಬಂದಿದ್ದೀವಿ, 2:30 ಆಗೈತೆ. ಇವಾಗ ಅಡುಗೆ ಪ್ರಿಪೇರ್ ಮಾಡ್ಕೊಬೇಕು. ಅಡುಗೆ ಮಾಡ್ತಾಯಿದ್ದೀನಿ. ಇವಾಗ ಅಡುಗೆ ಸ್ಟಾರ್ಟ್ ಮಾಡಬೇಕು. ಇವಾಗ ಅಡುಗೆ ಮಾಡಿ ಊಟ ಮಾಡಬೇಕು. ಪೂಜೆ ಎಲ್ಲ ಚೆನ್ನಾಗಾಯಿತು. ಪೂಜೆ ಎಲ್ಲ ಮುಗಿಸ್ಕೊಂಡು ತುಂಬ ಬಿಸಿಲಿತ್ತು, ಬಿಸಿಲು ಸಿಕ್ಕಾಪಟ್ಟೆ ಬಿಸಿಲು. ಮಳೆ ಅಂತೂ ತುಂಬ ಕಮ್ಮಿ ಆಯಿತು ಇಲ್ಲಂತೂ. ಇವಾಗ ಅಡುಗೆಗೆ ನಾನು ಚಿತ್ರಾನ್ನ, ಶಾವಿಗೆ ಎಲ್ಲ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಅಡುಗೆ ಮಾಡಬೇಕು.
ಅಡುಗೆ ಪ್ರಿಪೇರ್ ಆಗ್ತೈತೆ. ಇನ್ನೊಂದು ಹಪ್ಪಳ ಸುಡ್ತಾ ಇದ್ದೀನಿ. ಸುಟ್ಟಾದಮೇಲೆ ನಾನು ಇಡ್ಲಿ ಪಾತ್ರೆಯಲ್ಲಿ ಶಾವಿಗೆ ಇಕ್ಕಿದ್ದೀನಿ, ಮುದ್ದೆ ಹಾಕಿ ಒಂದು ಕಡೆ ಇಕ್ಕಿದ್ದೀನಿ, ಮುದ್ದೆ ಆಗ್ತಾ ಇರುತ್ತೆ. ಡೈಲಿ ನಮ್ಮ ಮನೇಲಿ ಇರಲೇಬೇಕು ಮುದ್ದೆ. ನಮ್ಮ ಮಾವನು ನಮ್ಮ ಯಜಮಾನ್ರು ಇಬ್ಬರು ತಿಂತಾರೆ, ನನ್ನ ಮಗನೂ ತಿಂತಾರೆ. ಅದಕ್ಕೋಸ್ಕರ ಮುದ್ದೆ ಮಾಡ್ತಾಯಿದ್ದೀನಿ. ಹಪ್ಪಳ ಸುಟ್ಟ ಹಾಕ್ತಾ ಇದ್ದಂಗೆ ಊಟಕ್ಕೆ ಬಡಿಸ್ಬೇಕು. ಇಡ್ಲಿ ಕುಕ್ಕರಲ್ಲಿ ಶಾವಿಗೆ ಇಕ್ಕಿದ್ದೀನಿ. ಒಂದು 5 ನಿಮಿಷಕ್ಕೆಲ್ಲ ಅದು ಬೇಗ ರೆಡಿ ಆಗುತ್ತೆ. ಪ್ರೆಸ್ಸಿಂಗ್ ಮಾಡೋದು ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ. ಭವಾನಿ ಪ್ರೆಸ್ಸಿಂಗ್ ಮಾಡಿಕೊಟ್ರು ಶಾವಿಗೆದು. ನಾನು ಚಿತ್ರಾನ್ನ ಎಲ್ಲ ಕಲಸಿ ಇನ್ನೇನು ಊಟಕ್ಕೆ ಎಲ್ಲರಿಗೂ ಬಡಿಸ್ತಾ ಇದ್ದೀವಿ. ಚಿತ್ರಾನ್ನ ಚೆನ್ನಾಗಿರುತ್ತೆ, ಲೆಮನ್ ಚಿತ್ರಾನ್ನ. ಶಾವಿಗೆಗೆ ಕಾಂಬಿನೇಷನ್ ಬಂದು ಚಿತ್ರಾನ್ನ ಚೆನ್ನಾಗಿರುತ್ತೆ. ಇವಾಗ ಅಡುಗೆ ಎಲ್ಲ ಪ್ರಿಪೇರ್ ಆಗೈತೆ, ಎಲ್ಲ ಊಟ ಮಾಡ್ತಾ ಇದ್ದೀವಿ. ಇವತ್ತು ಸ್ವಲ್ಪ ಲೇಟ್ ಆಯಿತು. ನಾವು ಶಾವಿಗೆಗೆ ಗಸಗಸೆ ಹಾಲು ಮಾಡ್ತೀವಿ, ಅಂದರೆ ಗಸಗಸೆ ಹಾಲು ಮಾಡ್ತೀವಿ. ನಾನು ಕಾಯಿ ಹಾಲು ಮಾಡಿದ್ದೀನಿ. ಇದು ನಮ್ಮ ಅತ್ತಿಗೆಯವ್ರು ಚೆನ್ನಾಗಿ ಮಾಡ್ತಾರೆ. ಕಾಯಿ ಮಿಕ್ಸಿಗೆ ಹಾಕ್ಕೊಂಡು ಬೆಲ್ಲನೂ ಮತ್ತು ಏಲಕ್ಕಿ ಇಷ್ಟು ಮಿಕ್ಸಿಗೆ ಹಾಕ್ಕೊಂಡು ಕಾಯಿ ಅಂದರೆ ಹಾಲು ಹಿಂಡ್ಕೊಂಡು ಶಾವಿಗೆಗೆ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಮಾಡಿದ ತಕ್ಷಣ ತಿಂದ್ಬಿಡ್ಬೇಕು ಕಾಯಿ ಹಾಲು, ಇಲ್ಲಾಂದರೆ ಇರಲ್ಲ. ಇವಾಗ ಚಿತ್ರಾನ್ನ ತಿಂತಾಯಿದ್ದೀವಿ, ಊಟ ಮಾಡ್ತಾಯಿದ್ದೀವಿ.
ಊಟ ಮಾಡ್ತಾ ಇದ್ದೀವಿ ಚಿತ್ರಾನ್ನ. ಯಾವ್ದನ್ನ ಪೂಜೆ ಮಾಡುವಾಗ ಚಿತ್ರಾನ್ನ ಮಾಡ್ಕೊಂಡು ತಿನ್ಬೇಕು.
ಕಾಳಮ್ಮನ ದೇವಸ್ಥಾನಕ್ಕೆ ಇವಾಗ ಸಂಜೆ ಮೇಲೆ ಬಂದಿದ್ದೀವಿ. ಇವಾಗ ಪೂಜೆ ಮಾಡ್ತಾವ್ರೆ, ಎಲ್ಲ ಕ್ಲೀನಿಂಗ್ ಮಾಡ್ತಾಯಿದ್ರು. ಐನೂರು ಬಂದು ಇನ್ನೇನು ಪೂಜೆ ಮಾಡ್ಕೊಂಡು ಹೋಗ್ಬೇಕು. ಇಲ್ಲಿ ಪೂಜೆಗೆ ಮತ್ತು ಆರತಿಗೆಲ್ಲ ತೊಗೊಂಬಂದಿದ್ವಿ. ಇನ್ನೊಂದು ಹಾಫ್ ಆನ್ ಅವರ್ ಆಗುತ್ತೆ ಇಲ್ಲಿ. ಇನ್ನೇನು ಪೂಜೆ ಸ್ಟಾರ್ಟ್ ಆಗುತ್ತೆ.
ಮಹಾದೇವಾಯ ಧೀಮಹಿ ತನ್ನೋ ರುದ್ರಃ ಪ್ರಚೋದಯಾತ್. ಓಂ ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೆ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತಿ ದೇವತಾಭ್ಯೋ ನಮಃ. ಓಂ ಪಶು ವೈಶ್ವಕರ್ಮಮಿದಂ ಜಗತ್ ತತ್ಪುರುಷಾಯ ವಿದ್ಮಹೆ ಚಕ್ರತುಂಡಾಯ ಧೀಮಹಿ ತನ್ನೋ ನಂದಿಃ. ವಾನರಯೂಥಮುಖ್ಯಂ ಶ್ರೀರಾಮದೂತಂ ಶರಣಂ ಪ್ರಪದಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸ ಗಣೇಶರಾಯ ನಮಃ. ಓಂ ಶ್ರೀ ಆದಿತ್ಯಾದಿ ನವಗ್ರಹ ದೇವತಾಭ್ಯೋ ನಮಃ. ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೆ ಅಮೃತೇಶಾಯ ಶರ್ವಾಯ. ಓಂ ನಾಗೇಂದ್ರಹಾರಾಯ ತ್ರಿಲೋಚನಾಯ ಭಸ್ಮಾಂಗರಾಗಾಯ ಮಹೇಶ್ವರಾಯ ನಿತ್ಯಾಯ ಶುದ್ಧಾಯ ದಿಗಂಬರಾಯ ತಸ್ಮೈ ಪ್ರಚೋದಯಾತ್.
ಓಂ ತ್ರಯ ಓಂ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ.
ನನ್ನ ಮಗಳು ರಾತ್ರಿ ಡಿನ್ನರ್ ಮಾಡ್ತಾವಳೆ, ದೋಸೆ ಮತ್ತು ನುಗ್ಗೆಕಾಯಿ ಸಾಂಬಾರ್. ನಾ ಇದೆಲ್ಲ ಸ್ವಲ್ಪ ಕ್ಲೀನ್ ಮಾಡಬೇಕು ಇವತ್ತು ದೇವ್ರ ಮನೆ ಎಲ್ಲ. ಇವಾಗ ಸಂಜೆ ಒಂದ್ಸಲ ಪೂಜೆ ಆಗೈತೆ. ದೇವ್ರ ಹೂವು ನೋಡಿ ಈ ಬಿಸಿಲಿಗೆ ಎಲ್ಲ ಒಣಗೋಗೈತೆ. ಸಂಜೆ ಪೂಜೆ ಆಯಿತು. ನಾನು ಸ್ಯಾರಿ ಬಂದು ನಾನು ದೇವ್ರ ಗಂಗಮ್ಮನಿಗೆ ಮೈಸೂರು ಸಿಲ್ಕ್ ಸ್ಯಾರಿ ತೊಗೊಂಡಿದ್ನಲ್ವ, ಅದೇ ನಾನು ದೇವ್ರಿಗೆ ಇಕ್ಕಿರೋದು. ಅಂತ ರೇಷ್ಮೆ ಸೀರೆ ಇಕ್ತೀವಿ ಯಾವಾಗ ನಾವು ಗಂಗಮ್ಮನ ಮಾಡ್ತೀವಲ್ವ, ರೇಷ್ಮೆ ಸೀರೆ ಯಾವ್ದನ ನಾರ್ಮಲ್ ಸ್ಯಾರೀಸು. ಇವಾಗ ರೇಷ್ಮೆ ಸೀರೆ ಇದ್ದರೆ ರೇಷ್ಮೆ ಸೀರೆ ಇಕ್ತೀವಿ, ಇಲ್ಲ ಅಂದರೆ ನಾರ್ಮಲ್ ಸ್ಯಾರಿ ಇದ್ದರೆ ನಾರ್ಮಲ್ ಸ್ಯಾರಿ ಇಡ್ತೀವಿ. ಫಾಲ್ಸ್ ಹಾಕ್ಸಿದ್ದೆ, ಏನು ಹಾಕ್ಸಿದ್ರು ಸ್ಟಿಚ್ ಹಾಕ್ಸಿದ್ರು ಏನು ಪರವಾಗಿಲ್ಲ ಅಂದ್ಬಿಟ್ಟು ದೇವ್ರಿಗೆ ಗಂಗಮ್ಮನಿಗೆ ಮೈಸೂರು ಸಿಲ್ಕ್ ಸ್ಯಾರಿ ಉಡ್ಸಿದ್ದೀವಿ. ಅಂದರೆ ಗಂಗಮ್ಮನ ಮಾಡಿ ಆಮೇಲೆ ನಾವು ಉಟ್ಕೊತೀವಿ.
ಇವತ್ತು ಪೂಜೆ ಎಲ್ಲ ಮುಗೀತು. ಇವಾಗ ನಮ್ಮ ಅತ್ತಿಗೆಯವರು ಹೋದರು ಸಂಜೆ ಮೇಲೆ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ, ಇವತ್ತೆಲ್ಲ ಬೆಳಗಿಂದ ಸಂಜೆವರೆಗೂ ಎಲ್ಲ ಪೂಜೆ ಎಲ್ಲ ಆಯಿತು. ಎಲ್ಲ ದೇವಸ್ಥಾನಕ್ಕೆ ಹೋಗಿ ಎಲ್ಲ ಪೂಜೆ ಮಾಡ್ಕೊಂಬಂದ್ವಿ. ಯಾಕೆಂದರೆ ವರ್ಷಕ್ಕೊಂದ್ಸಲ ಇರತ್ತೆ ನಮ್ಮದು ಪೂಜೆ ಇರತ್ತೆ. ಇವಾಗ ನಾವೇನು ಮಾಡ್ತೀವಿ ಅಂದರೆ, ಇವಾಗ ಏಪ್ರಿಲಲ್ಲಿ ಹೋಗಿರ್ತೀವಿ, ಜೂನಲ್ಲಿ ಹೋಗಿರ್ತೀವಲ್ವ, ಅದು ಗೊತ್ತಾಗಲ್ಲ. ಅದಕ್ಕೋಸ್ಕರ ನಾವೊಂದು ಏಪ್ರಿಲ್ಲ ಇಲ್ಲಾಂದರೆ ಮೇಯಲ್ಲಿ ಒಂದು ಡೇಟ್ ಇಕ್ಕೊಂಡು ಆ ಮಂತಲ್ಲಿ ಯಾವಾಗ ನಾವು ಹೋಗ್ಬಿಟ್ಟು ಪೂಜೆ ಮಾಡ್ಕೊಂಬಂದ್ಬಿಡ್ತೀವಿ ಗಂಗಮ್ಮಂದು. ಎಲ್ಲ ಇವತ್ತೆಲ್ಲ ಮುಗೀತು. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching my video. ಇನ್ನೂ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.